ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನೆಲಿಂದ ವಿಜಯ್ ಮಾತಾಡ್ತಾ ಇರೋದು. ಇಂದಿನ ವಿಷಯ ಏನಪ್ಪ ಅಂದರೆ F A ಅಂದರೆ festival advance E E D S ಅಲ್ಲಿ ಹೇಗೆ ಎಂಟ್ರಿ ಮಾಡುವುದು ಅಂತ. ಈ ಒಂದು ಫೆಸ್ಟಿವಲ್ ಅಡ್ವಾನ್ಸ್ನ ಆನ್ಲೈನಲ್ಲಿ ಎಂಟ್ರಿ ಮಾಡಬೇಕು ಇ ಇ ಡಿ ಎಸ್ನಲ್ಲಿ. ಆಮೇಲೆ ನಿಮ್ಮ ಸಂಬಂಧಿಸಿದ ಕೇಸ್ ವರ್ಕರ್ ಬಿ ಒ ಆಫೀಸ್ನಲ್ಲಿ ಕೇಸ್ ವರ್ಕರ್ ಕೊಟ್ಟರೆ ಆ ಒಂದು ನಿಮ್ಮ ಒಂದು F A ಮುಂಗಡ ಸ್ಯಾಂಕ್ಷನ್ ಆಗುತ್ತೆ. ಮೊದಲಿಗೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ ಓಪನ್ ಮಾಡಿ, ಗೂಗಲ್ ಆಗಲಿ ಕ್ರೋಮ್ ಆಗಲಿ E E D S ಅಂತ ಎಂಟ್ರಿ ಮಾಡಬೇಕು. ಇ ಇ ಡಿ ಎಸ್ ಅಂತ ಎಂಟ್ರಿ ಮಾಡಿದ್ಮೇಲೆ E E D S login ಅಂತ ಬರುತ್ತೆ. ಆ ಒಂದು ಸೈಟ್ಗೆ ವಿಸಿಟ್ ಆಗಬೇಕು. ಆ ಸೈಟ್ಗೆ ವಿಸಿಟ್ ಆದಾಗ ನೋಡಿ, employee dot employee data system ಅಂತ ಬರುತ್ತೆ. ಇಲ್ಲಿ ಮೂರು ಆಪ್ಷನ್ ಇದೆ, login as employee, office, school ಅಂತಿದೆ. ನಾವು ಎಂಪ್ಲಾಯಿ ಆಗಿರೋದ್ರಿಂದ ಎಂಪ್ಲಾಯಿ ಆಪ್ಷನ್ನು ಇಲ್ಲಿ ಟಿ ಆನ್ ಮಾಡ್ಕೋಬೇಕು. ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೇಳ್ತಾ ಇದೆ. ನಿಮ್ಮ ಹತ್ರ ಶಿಕ್ಷಕ ಮಿತ್ರ ಒಂದು ಆ್ಯಪ್ಗೆ ನೀವು ಏನು ಯೂಸರ್ I D password ಇಟ್ಕೊಂಡಿದ್ರೋ ಅದನ್ನೇ ಇಲ್ಲಿ ಎಂಟ್ರಿ ಮಾಡಬೇಕು. ಒಂದು ವೇಳೆ ನಿಮ್ಗೆ ಅದೇನು ಗೊತ್ತಿಲ್ಲ ಅಂದರೆ ಮೊದಲಿಗೆ ಯೂಸರ್ ನೇಮ್ ಅಂದರೆ ನಿಮ್ಮ ಕೆ ಜೆ ಡಿ ನಂಬರ್, ಪಾಸ್ವರ್ಡ್ನ ಅಂದರೆ ನೀವು ಸೆಟ್ ಮಾಡ್ಕೋಬೇಕು. ಇಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತಿದೆಯಲ್ಲ, ಅಲ್ಲಿ ನೀವು ಸೆಟ್ ಮಾಡಿಕೊಂಡ್ರೆ ಮತ್ತೆ ನಿಮ್ಮದೇ ಆದಂಥ ಯೂಸರ್ I D ಮತ್ತು ಪಾಸ್ವರ್ಡು ಸೆಟ್ ಆಗುತ್ತೆ. ಮೊದಲಿಗೆ ನಾವೇನು ಮಾಡಬೇಕು, ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಬೇಕು. ನೋಡಿ, ಮೊದಲಿಗೆ ನಾನು ನನ್ನದೇ ಆದಂತಹ ಯೂಸರ್ I D ಪಾಸ್ವರ್ಡನ್ನು ಹಾಕಿದೆ. ಆಮೇಲೆ ಹಾಕಿದ ಮೇಲೆ ಕ್ಯಾಪ್ಚವನ್ನು ಹಾಕಬೇಕು.
One, five, seven, seven, six.
ಈ ಥರ ಕ್ಯಾಪ್ಚ ಹಾಕಿದ ಮೇಲೆ ಲಾಗಿನ್ ಹಾಕಬೇಕು. ಲಾಗಿನ್ ಆಗುತ್ತೆ. ಈ ಒಂದು ಈ ಒಂದು ಇ ಇ ಡಿ ಎಸ್ ಅಲ್ಲಿ ಲಾಗಿನ್ ಆದಮೇಲೆ ಈ ಸ್ಕ್ರೀನು ನಿಮಗೆ ಓಪನ್ ಆಗುತ್ತೆ. ಈ ಸ್ಕ್ರೀನ್ ಓಪನ್ ಆದಮೇಲೆ ನಿಮ್ಮ ಒಂದು ಮೊಬೈ ಮೊಬೈಲ್ನಲ್ಲಿ ನೋಡಿ, ಇದು ತ್ರೀ ಲೈನ್ಸ್ ಇದಾವಲ್ಲ ಅಡ್ಡಗೆರೆಗಳು, ಈ ಮೂರು ಅಡ್ಡಗೆರೆಗಳ ಮೇಲೆ ನೀವು ಏನು ಮಾಡಬೇಕು, ಆಪ್ಷನ್ಸನ್ನು ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ಫೆಸ್ಟಿವಲ್ ಅಡ್ವಾನ್ಸ್ ಅಂತ ಆಪ್ಷನನ್ನು ಎಂಟ್ರಿ ಮಾಡಬೇಕು. ನೋಡಿ, ಫೆಸ್ಟಿವಲ್ ಅಡ್ವಾನ್ಸ್ ಇಲ್ಲಿ ನೀವೇನು ಮಾಡಬೇಕು, ಈ ಹಳೆವೇನಾದರೂ ಇದ್ದರೆ ಇವೆಲ್ಲ ನಿಮಗೆ ಓಪನ್ ಆಗುತ್ತೆ. ಹಳೆವೇನಾದರೂ ಇದ್ದಾಗ ಅದೇ ರೀತಿ ಇಲ್ಲಿ ನೀವು ಅಂತ ಆಪ್ಷನನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ನೀವು ಮತ್ತು ಬ್ಯಾಕ್ ಅಂತಿದೆಯಲ್ಲ, ಇಲ್ಲಿ ನೀವು ಆಪ್ಷನನ್ನು ತೆಗೆದುಕೊಳ್ಳಬೇಕು. ಈ ನೀವು ಆಪ್ಷನನ್ನು ತೆಗೆದುಕೊಳ್ಳ ಮೇಲೆ ನಿಮ್ಮ ಒಂದು ಡೀಟೇಲ್ಸನ್ನು ಓಪನ್ನು ಮಾಡ್ಕೋಬಹುದು. ನಾನಿಲ್ಲಿ ಆಲ್ರೆಡಿ ಹಾಕಿದ್ದೀನಿ, ಅದಕ್ಕೆ ಹಿಂಗೆ ತೋರಿಸ್ತೈತೆ. ನೋಡಿ, ನಾನು ಆಲ್ರೆಡಿ ಈಗಾಗಲೇ ಹಾಕಿದ್ದೀನಿ ಹಾಕಿದ್ದೀನಿ ಅದಕ್ಕೆ ಈ ಥರ ತೋರಿಸ್ತೈತೆ. ನೀವು ಹಾಕಿಲ್ಲ ಅಂದರೆ ಆ ನೀವು ಆಪ್ಷನ್ ಕೊಟ್ಟಾಗ ಈ ಥರ ಆಪ್ಷನ್ಸು ಓಪನ್ ಆಗುತ್ತೆ. ನಿಮ್ಮ ಹೆಸರು, ನಿಮ್ಮ ಕೆ ಜೆ ನಂಬರು, ನಿಮ್ಮ ಎಲ್ಲ ಓಪನ್ ಆಗುತ್ತೆ. ನಿಮ್ಮ ಬೇಸಿಕ್ ಎಲ್ಲ ತಾನೇ ಇದಾಗಿರ್ತದೆ. ಆದರೆ ಇಲ್ಲಿ ನೀವೇನು ಎಂಟ್ರಿ ಮಾಡಬೇಕು, ಈ ಹತ್ತನೇ ಕಾಲಮ್ ಇದೆಯಲ್ಲ ಅದರಲ್ಲಿ ಯಾವುದು ಹಬ್ಬ ಅಂತ ಎಂಟ್ರಿ ಮಾಡಬೇಕು. ಮತ್ತು ಪ ಎಂಪ್ಲಾಯಿ ಟೈಪ್ ಅಂತ ಪರ್ಮನೆಂಟ್ ಅಂತ ಎಂಟ್ರಿ ಮಾಡಬೇಕು. ಮತ್ತು ಇಲ್ಲಿ ಸ್ಟೇಟಸ್ ಅಂತಿದೆಯಲ್ಲ, ಇದು ಫುಲ್ಲಿ ಪರ್ಸೆಡ ಇದು ಯಾವುದಾದ್ರೂ ಒಂದು ಆಪ್ಷನನ್ನು ಎಂಟ್ರಿ ಮಾಡಬೇಕು. ಮತ್ತು ಇಲ್ಲಿ ಡಿಕ್ಲರೇಷನ್ ಕೊಡಬೇಕು. ಅದೇ ರೀತಿ ಫೆಸ್ಟಿವಲ್ ಡೇಟ್ ಯಾವ ದಿನ ಹಬ್ಬ ಅಂತ ಹಾಕಬೇಕು. ಇಲ್ಲಿ ಹಬ್ಬ ಅಂತ ಹಾಕಿದ ಮೇಲೆ ಇಲ್ಲಿ ನಿಮ್ಮ ಒಂದು ಅಪ್ಡೇಟನ್ನು ಇದು ಸಬ್ಮಿಟ್ ಅಂತ ಕೇಳುತ್ತೆ. ಇಲ್ಲಿ ಸಬ್ಮಿಟ್ ಹೊಡೆದ ಮೇಲೆ ನಿಮ್ಮ ಒಂದು ಇದನ್ನು ಡಿಕ್ಲೇರನ್ನು ಓಕೆ ಮಾಡುತ್ತೆ.
ಈ ಥರ ನೀವು ಸಬ್ಮಿಟ್ ಒತ್ತಿದ ಮೇಲೆ ನಿಮ್ಮ ಒಂದು ಇದು ಸಬ್ಮಿಟ್ ಆಗುತ್ತೆ. ನೀವು ಇದನ್ನು ನೋಡಬೇಕಂದ್ರೆ ಮತ್ತೆ ಇಲ್ಲಿ ಇದು ಸಬ್ಮಿಟ್ ಆದಮೇಲೆ ಈ ಥರ ತೋರಿಸುತ್ತೆ. ಈ ಥರ ನೀವು ಪೆಂಡಿಂಗು ನೋಡಿ, ಅಪ್ರೂವ್ ಆಗಿಲ್ಲ, ಅಪ್ಲಿಕೇಶನ್ ಸ್ಟೇಟಸ್ ನೀವಿದೆ. ಈ ಥರ ನೀವು ಇದು ಮಾಡ್ಕೋಬೋದು. ಇದನ್ನು ನೀವು ಪ್ರಿಂಟ್ ತಗೊಂಡು ಈ ಪ್ರಿಂಟ್ ಆಪ್ಷನನ್ನು ನೀವೊಂದು ಆಫೀಸ್ ಕೊಡಬೇಕು. ನೀವು ಇಲ್ಲಿ ಹೆಂಗೆ ಪ್ರಿಂಟ್ ತಗೋಬೇಕಂದ್ರೆ ಇಲ್ಲಿ ವ್ಯೂ ಆಪ್ಷನ್ ಇದೆಯಲ್ಲ, ಈ ವ್ಯೂ ಆಪ್ಷನ್ನಲ್ಲಿ ನೀವು ಟಚ್ ಮಾಡಬೇಕು. ಈ view option are you sure want to view employee name Vijay Kumar ಅಂತ ಬರ್ತೈತೆ, ಓಕೆ ಅಂತ ಹಾಕಬೇಕು. ಓಕೆ ಅಂತ ಹಾಕಿದ ಮೇಲೆ ನಿಮ್ಮ ಡೀಟೇಲ್ಸ್ ಎಲ್ಲ ಈ ಥರ ಬರುತ್ತೆ. ಬಂದ ಮೇಲೆ ಇಲ್ಲಿ ಕೆಳಗೆ ಪ್ರಿಂಟ್ ಅಂತಿದೆಯಲ್ಲ, ಈ ಪ್ರಿಂಟ್ ಅಂತ ಆಪ್ಷನ್ ಹೊಡೆದ ಮೇಲೆ ನಿಮಗೆ ಅದು ನಿಮ್ಮ ಪಿ ಡಿ ಎಫ್ ರೂಪದಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಸೇವ್ ಆಗುತ್ತೆ. ಅದನ್ನು ನೀವು ಒಂದು ಪ್ರಿಂಟ್ ತಗೊಂಡು ಆಫೀಸಿಗೆ ಕೊಟ್ಟರೆ ನಿಮ್ಮ ಒಂದು F A festival advance ಅನ್ನೋದು ನಿಮಗೆ ಸ್ಯಾಂಕ್ಷನ್ನು ಆಗತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.